ಇ ಸೇವಾ ಕೇಂದ್ರ ಹಾಗೂ ಶಿಶು ಹಾರೈಕ ಉದ್ಘಾಟನಾ ಸಮಾರಂಭ ನಗರದ ಕೋರ್ಟ್ ಆವರಣದಲ್ಲಿ ನ್ಯಾಯಾಂಗ ಇಲಾಖೆ ಚಿತ್ರದುರ್ಗ ಜಿಲ್ಲೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಚಿತ್ರದುರ್ಗ ಮತ್ತು ವಕೀಲರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಸೇವಾ ಕೇಂದ್ರ ಹಾಗೂ ಶಿಶು ಹಾರೈಕ ಕೊಠಡಿಗಳನ್ನು ಉದ್ಘಾಟಿಸಿದ ಶ್ರೀಯುತ ರೋಣ ವಾಸುದೇವ್ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರರವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಕಕ್ಷಿದಾರರು ತಮ್ಮ ಕೇಸಿನ ಬಗ್ಗೆ ಮಾಹಿತಿ ಸಿಗದೆ ಹೈರಾಣ ಆಗುವಂತಹ ಪರಿಸ್ಥಿತಿ ಇದ್ದು, ಆದರೆ ಹೈಕೋರ್ಟ್ ಆದೇಶದ ಮೇರೆಗೆ ಈ ಸೇವಾ ಕೇಂದ್ರಗಳನ್ನು ಎಲ್ಲಾ ಕಡೆ ಪ್ರಾರಂಭಿಸಿದ್ದು, ಇದರ ಸದ್ಬಳಕೆಯನ್ನು ಕಕ್ಷಿದಾರರು ಪಡೆದುಕೊಳ್ಳಬೇಕು. ಅಲ್ಲದೆ ಚಿತ್ರದುರ್ಗ ಜಿಲ್ಲಾ ನ್ಯಾಯಾಲಯದಲ್ಲಿ ಇಲ್ಲದ ಸೌಲಭ್ಯಗಳು ಚಳ್ಳಕೆರೆ ನ್ಯಾಯಾಲಯದಲ್ಲಿ ಇವೆ. ನನಗೆ ಹರ್ಷ ತಂದಿದೆ ಹಾಗೂ ಇಂದಿನ ಯುವ ವಕೀಲರು ಮೇಲ್ ಮೂಲಕ ಬೆರಳು ತುದಿಯಲ್ಲಿ ಕಂಪ್ಯೂಟರ್ನಲ್ಲಿ ನ್ಯಾಯಾಂಗ ಕಾನೂನು ರೂಪರೇಷೆಗಳನ್ನು ಕುಂತಲ್ಲೇ ಕೇಸುಗಳ ಬಗ್ಗೆ ವಿಚಾರ ವಿನಿಮಯ ತಿಳಿದುಕೊಳ್ಳಬಹುದು ಹಾಗೂ ಕೇಸಿನ ಮಾಹಿತಿ ಕೂಡ ಹೆಚ್ಚಿನ ರೀತಿಯಲ್ಲಿ ಬಂದಿವೆ. ಈ ಕಾರಣದಿಂದಾಗಿ ವಕೀಲರು ಕಾನೂನಾತ್ಮಕ ತಿಳುವಳಿಕೆಗಳನ್ನು ಬೆಳೆಸಿಕೊಂಡು ಕಕ್ಷಿದಾರರಿಗೆ ಸೂಕ್ತ ರೀತಿಯ ನ್ಯಾಯ ಒದಗಿಸಿಕೊಡುವಲ್ಲಿ ಜವಾಬ್ದಾರಿ ಹೊರಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಚಿತ್ರದುರ್ಗ ಶ್ರೀಯುತ ಎಂ ವಿಜಯ್ ಕುಮಾರ್ ಹಾಗೂ ಪ್ರಧಾನ ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ಶಮೀರ್ ಪಿ ನಂದ್ಯಾಳ್ ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಎಚ್ ಆರ್ ಹೇಮ ಮತ್ತು ವಕೀಲರ ಸಂಘದ ಅಧ್ಯಕ್ಷರಾದ ಕೆ ಎಂ ನಾಗರಾಜ್ ಮಾತನಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಹಿರಿಯ ನ್ಯಾಯಾಧೀಶರಿಗೆ ಗೌರವ ಸಮರ್ಪಣೆ ಮಾಡಲಾಯಿತು. ಇನ್ನು ಈ ವೇಳೆ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು, ಅಬ್ದುಲ್ ಹಕೀಂ, ವಕೀಲರಾದ ಬಿಪಾಲಯ್ಯ, ಟಿ ರುದ್ರಯ್ಯ, ನಾಗರತ್ನ ತಿಪ್ಪೇಸ್ವಾಮಿ ಸೇರಿದಂತೆ ಅನೇಕ ವಕೀಲರು ಹಾಜರಿದ್ದರು.
ಚೂರು ಶಿವ ಸ್ವಲ್ಪ ಶಿವ ಚೂರು ಸೊ ಅಧ್ಯಕ್ಷ ಚೂರು ಹಿಂದಕ್ಕೆ. ಹಾಂ ಹಾಂ ಎಸ್ ಸ್ವಲ್ಪ ಚೂರು.
ಕೊಡುಗೆ ಸದಾ ಇರಲಿ ಅಂತ ನಾನು ಹೇಳ್ತೇನೆ. ಈಗ let us come to the subject. ಏನು ಈ ಸೇವಾ ಕೇಂದ್ರ ಮತ್ತು ಶಿಶು ಆರೈಕೆ ಕೊಠಡಿ. ಈಗ ಈ ಸೇವಾ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ ನಾನು ನಿಮಗೆ ಒಂದೆರಡು ಮಾತನ್ನು ಹೇಳ್ಬಿಡ್ತೇನೆ ಬೇಕು, ಯಾಕಂದರೆ ನಾವು ಕೂಡ ಚಿತ್ರದುರ್ಗ ವಾಪಸ್ಸಾಗಿ ಮತ್ತು ಅಲ್ಲಿ ನಿಮ್ಮ ಸಹೋದರ ಸಹೋದರಿ ನ್ಯಾಯಾಧೀಶ ನ್ಯಾಯವಾದಿಗಳು ಕಾಯ್ತಾ ಇರ್ತಾರೆ, ಅವ್ರನ್ನ ಕಾಯಿಸೋದು ಚೆನ್ನಾಗಿರಲ್ಲ ಅಂತ. ಈಗ ಈ ಸೇವಾ ಕೇಂದ್ರ ನಮಗೆ ಅಗತ್ಯ ಇದೆಯಾ ಅಂತ ನಾನು ಹೇಳ್ತೇನೆ. ಟೆಕ್ನಾಲಜಿ ಬೆಳೀತಾ ಇದೆ. ನಾವು ಮೊದಲಿನ ಹಾಗೆ ಎಲ್ಲವನ್ನೂ ಕೂಡ ನ್ಯಾಯಾಲಯಕ್ಕೆ ಬಂದು ಪ್ರಕರಣವನ್ನು ದಾಖಲು ಮಾಡಿ, ನ್ಯಾಯಾಲಯದಲ್ಲಿ ಕೋರ್ಟ್ ಫೀ ಕೊಟ್ಟು, ನ್ಯಾಯಾಲಯದಲ್ಲಿ ಆರ್ಡರ್ ಆದಂಥ ಸರ್ಟಿಫೈಡ್ ಕಾಪಿ ಇಲ್ಲೇ ಅಪ್ಲೈ ಮಾಡಿ ಎಲ್ಲವನ್ನೂ ಇಲ್ಲೇ ತೆಗೆದುಕೊಳ್ಬೇಕು ಅನ್ನೋದು ದಿನಗಳು ಹೋಗ್ತಾ ಇದೆ, ಕಡಿಮೆ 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 ಆಗ್ತಾನೇ ಇದೆ.
ಬೇರೆ ಜಿಲ್ಲೆಗಳಲ್ಲಿ ಸಾಕಷ್ಟು ಪ್ರಗತಿಯಾಗಿದೆ, ಸ್ವಲ್ಪ ನಮ್ಮ ಚಿತ್ರದುರ್ಗ ಇನ್ನೂ ಸ್ವಲ್ಪ ಹಿಂದೆ ಉಳಿದಿದೆ ಅಂತ ನಾನು ಹೇಳ್ತೇನೆ. ನನ್ನ ವೈಯಕ್ತಿಕ ಅನುಭವ ನಿಮಗೆ ಹೇಳ್ತೇನೆ. ಕೋವಿಡ್ ಪೀರಿಯಡ್ದಲ್ಲಿ ನಾನು ಧಾರವಾಡ ಹೈಕೋರ್ಟ್ನಲ್ಲಿದ್ದಾಗ ಹಿರಿಯ ನ್ಯಾಯವಾದಿಗಳು ಆಗ ಇದ್ದಂಥ ಚೀಫ್ ಜಸ್ಟಿಸ್ ಓಕ್ ಸಾಹೇಬ್ರು ಏನು ಹೇಳಿದ್ರು, ಹೈಕೋರ್ಟ್ನಲ್ಲಿ ಮ್ಯಾಟರ್ ಬರಬೇಕು ಅಂತಂದರೆ ನೀವು ಇಮೇಲ್ ಮೂಲಕ ಮೆಮೊ ಮೂವ್ ಮಾಡಬೇಕು ಅಂತ ಅಡ್ವೊಕೇಟ್ಸ್ಗೆ ಹೇಳಿದರು. ಇಮೇಲ್ ಹೇಗೆ ಕಳಿಸ್ಕೋ, ಹೈಕೋರ್ಟ್ಗೆ ಹೇಗೆ ಕಳಿಸ್ಕೊಡ್ಬೇಕು ಅನ್ನೋದು ಎಷ್ಟೋ ಪಾಪ ಹಿರಿಯ ಅಡ್ವೊಕೇಟ್ಸಿಗೆ ಗೊತ್ತಿರಲಿಲ್ಲ. ಆದರೆ ಆ ಕೆಲಸವನ್ನು young lawyers, young generation lawyers ತುಂಬ ಫಾಸ್ಟಾಗಿ ಮಾಡ್ತಾಯಿದ್ರು. ಅದು ಬಂದ ಹಾಗೆ ಇಮೇಲ್ ಬಂದದ್ದನ್ನು ನಾನು ಚೀಫ್ ಜಸ್ಟಿಸ್ ಅವರಿಗೆ ಫಾರ್ವರ್ಡ್ ಮಾಡ್ತಾಯಿದ್ದೆ. ಅವರ ಕೇಸುಗಳು ಲೀಸ್ಟ್ ಆಗ್ತಾ ಇದ್ವು, ಹೈಕೋರ್ಟ್ನಲ್ಲಿ ಬರ್ತಾ ಇದ್ವು. ಆದರೆ ಹಿರಿಯ ನ್ಯಾಯವಾದಿಗಳ ಕೇಸುಗಳು ಅವರಿಗೆ ಇಮೇಲ್ ಕಳಿಸೋದೇ ಗೊತ್ತಿರಲಿಲ್ಲ, ಪಾಪ ಅವ್ರ ಕೇಸುಗಳು ಲೀಸ್ಟ್ ಆಗ್ತಾ ಇರಲಿಲ್ಲ. ಈ ಉದಾಹರಣೆ ನಾನು ಯಾಕೆ ಕೊಡ್ತಾ ಇದ್ದೀನಿ ಅಂತಂದರೆ, ಈಗೇನು ಯಂಗ್ ಜನ್ರೇಷನ್ ಲಾಯರ್ಸ್ ಎಲ್ಲ ಬರ್ತಾ ಇದ್ದೀರಾ ನೀವು, ಟೆಕ್ನಾಲಜಿ ಬಗ್ಗೆ ನಿಮಗೆ ಜಾಸ್ತಿ ತಿಳುವಳಿಕೆ ಇರ್ತದೆ, ಅದರ ಪ್ರಯೋಜನವನ್ನು ಪಡ್ಕೊಳ್ರಿ.
ಹೇಳಿದ್ರು. ಇಲ್ಲಿ ಏನೋ ಕ ನನಗೆ ಗೊತ್ತಿರೋ ಹಾಗೆ, ಯಾಕಂದ್ರೆ ನಾನು ಸಾಹೇಬ್ರಿಗಿಂತ ಹೆಚ್ಚಿಗೆ ಎಲ್ಲ ನ್ಯಾಯವಾದಿಗಳು ನೋಡ್ತಾ ಇದ್ದೇನೆ. ಇನ್ನೂ ಸ್ವಲ್ಪ ಟೆಕ್ನಾಲಜಿಗೆ ಎಲ್ಲರೂ ಸ್ವಲ್ಪ ಅಲರ್ಜಿಕ್ ಆಗೇ ಇದ್ದೀರಾ. ನಿಮಗೆ ಈಗ ಎರಡು ಬಾರಿ ಟ್ರೈನಿಂಗ್ ಆಲ್ರೆಡಿ ಆಗಿದೆ. ಸೊ ಇನ್ನೂ ಒಂದು ರೌಂಡ್ ಆಫ್ ಟ್ರೈನಿಂಗ್ ಬಾಕಿ ಇದೆ. ಸೊ ಈಗ ನಿಮಗೆ ಈ ಸೇವಾ ಕೇಂದ್ರ ನಿಮ್ಮಲ್ಲೇ ಲಭ್ಯ ಇರೋದ್ರಿಂದ ನೇರವಾಗಿ ನೀವು ಫೈಲಿಂಗ್ ಮಾಡ್ಕೋಬಹುದು. ಅದಕ್ಕೋಸ್ಕರ ತಾವು ಏನು ನಮ್ಮ ಹಳೆ ವಿಚಾರಗಳನ್ನು ಬಿಟ್ಟು ಹೊಸದಾಗಿ ಇದ್ರ ಬಗ್ಗೆ ನಾವು ಕಲ್ಕೊಂಡಾದ್ರೂ ಕೂಡ ಈ ಫೈಲಿಂಗ್ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೂ ಎಲ್ಲರೂ ಕೂಡ ಸ್ವಲ್ಪ ಒಲವು ತೋರಿ ಅಂತ ಹೇಳ್ತೇನೆ. ಇನ್ನೂ ಸ್ವಲ್ಪ ಜನ ನೋಂದಣಿ ಮಾಡ್ಕೊಂಡಿಲ್ಲ ನೀವು, ಅದನ್ನ ಪದೇ ಪದೇ ನಾವು ಪತ್ರ ಹಾಕ್ತಾ ಇದ್ದೇವೆ, ಅಧ್ಯಕ್ಷ ಮೂಲಕ ತಮಗೆ ಹೇಳ್ತಾ ಇದ್ದೇವೆ, ಆದ್ರೂ ಮಾಡ್ತಾ ಇಲ್ಲ. ಸೊ ಮುಂಬರುವ ದಿನಗಳಲ್ಲಿ ಏನೋ ಇದು ಟೆಕ್ನಾಲಜಿ ಬೇಸ್ಡೇ ಏನು ನಮ್ದು ಎಲ್ಲ ನ್ಯಾಯಾಂಗ ವ್ಯವಸ್ಥೆ ಆಗ್ತಾ ಇರೋದ್ರಿಂದ ಸೊ ತಾವು ಕೂಡ ಎಲ್ಲರೂ ಕೂಡ ಯಾರು ನೋಂದಣಿ ಮಾಡ್ಕೊಂಡಿಲ್ಲ ಅದನ್ನ ನೋಂದಣಿ ಮಾಡ್ಕೊಳ್ಳಿ ಅಂತ ಈ ಮೂಲಕ ಹೇಳ್ತೇನೆ. ಅದೇ ರೀತಿ ಕಕ್ಷಿದಾರರಿದ್ದೀರಾ ಎಲ್ಲರೂ ಕೂಡ, ಎಷ್ಟೋ ಬಾರಿ ನಿಮಗೆ ಏನು ಕೇಸ್ ಡೇಟ್ ಏನಾಗಿದೆ, ಸ್ಟೇಜ್ ಏನಾಗಿದೆ ಅಂತ ಗೊತ್ತಾಗಲ್ಲ. ತಾವು ಅಲ್ಲಿ ಈ ಸೇವಾ ಕೇಂದ್ರಕ್ಕೆ ಹೋಗಿ ನಿಮ್ಮ ಕೇಸ್ ನಂಬರ್ ಅನ್ನ ಕೊಟ್ರೆ ಆ ಕೇಸ್ ನಿಮ್ದು ಏನ್ ಸ್ಟೇಜ್ ಇದೆ, ಯಾವ ಹಂತದಲ್ಲಿದೆ, ಯಾವಾಗ ಡೇಟ್ ಇದೆ ಅನ್ನೋ ಕೂಡ ಮಾಹಿತಿ ತಾವು ಅಲ್ಲಿ ಪಡ್ಕೋಬಹುದಾಗಿದೆ. ಇದನ್ನೆಲ್ಲ ಸೌಲಭ್ಯಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು.